ಒಂದು ವಿಶೇಷತೆ ಈ ಗ್ರಾಮ ಪಂಚಾಯತಿ ಏನಂತಂದ್ರೆ, ಅತ್ಯಂತ ಪ್ರೀತಿ ಕೊಡಂತ ಜನ ಎಲ್ಲಾದ್ರೂ ಇದ್ರೆ ಈ ಗಡಿ ಪ್ರದೇಶದಲ್ಲಿರ್ತಕ್ಕಂಥ ಈ ಗ್ರಾಮ ಪಂಚಾಯತಿ ಜನ ಕೊಡಂತ ಪ್ರೀತಿ.
ಈ ಪಂಚಾಯತಿನೇ ಒಂದು ವಿಶೇಷ.
Vishwa Bharathi ಯ ಸಬ್ಸ್ಕ್ರೈಬರ್ಸ್ಗೆ, ವೀಕ್ಷಕರಿಗೆ ಸ್ವಾಗತ. ಇವತ್ತು ರಾಜ್ಯದ ಗಡಿ ಗ್ರಾಮದ ಒಂದು ಒಳ್ಳೆ ಸುದ್ದಿಯನ್ನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನ ನಮ್ಮದು. ಈ ಪ್ರೀತಿ ಮತ್ತು ದ್ವೇಷ ಒಂದೇ ನಾಣ್ಯದ ಎರಡು ಮುಖ. ಎಲ್ಲಿ ಪ್ರೀತಿ ವಿಶ್ವಾಸ ಇರುತ್ತೋ ಅಲ್ಲಿ ಪ್ರಾಣ ಬೇಕಾದರೂ ಕೊಡುವ ಜನರಿರ್ತಾರೆ. ಎಲ್ಲಿ ದ್ವೇಷ, ಮೋಸ, ವಂಚನೆ, ನಾನೇ ಎಂಬ ಅಹಂಕಾರ ಇರುತ್ತೋ ಅಲ್ಲಿ ಜನರೇ ತಿರುಗಿ ಬೀಳ್ತಾರೆ. ಹೌದು, ಈ ಹೆಚ್ಚುಗೆಯ ಪ್ರೀತಿಗೆ ರಾಜ್ಯದ ಹೊಸಕೋಟೆ ಒಂದು ಒಳ್ಳೆಯ ಉದಾಹರಣೆ ಎನ್ನಬಹುದು. ರಾಜ್ಯದಲ್ಲೇ ಅತಿ ಹೆಚ್ಚು ಮತದಾನವಾಗುವ ಅತಿ ಹೆಚ್ಚು ಸೂಕ್ಷ್ಮ ವಿಧಾನಸಭಾ ಕ್ಷೇತ್ರ ಹೊಸಕೋಟೆ. ಇಲ್ಲಿ ನಂಬಿದರೆ ಎಷ್ಟೇ ಪ್ರೀತಿ ಬೇಕಾದರೂ ಕೊಡುವ, ತಿರುಗಿ ಬಿದ್ದರೆ ಎಷ್ಟೇ ಕಠಿಣ ನಿರ್ಧಾರ ಆದರೂ ತೆಗೆದುಕೊಳ್ಳುವ ಕ್ಷೇತ್ರ ನಮ್ಮ ಹೊಸಕೋಟೆ. ದೇಶದ ಏಕತೆ ಮತ್ತು ಸಮಗ್ರತೆಯನ್ನು, ಭಾರತೀಯ ಧಾರ್ಮಿಕ ಪರಂಪರೆಯನ್ನು ವರ್ಷದಿಂದ ವರ್ಷಕ್ಕೆ ಹೆಚ್ಚಿಸುವ ಹಬ್ಬ ಗಣೇಶ ಚತುರ್ಥಿ. ಇಂತಹ ನಮ್ಮ ಹಿಂದೂಗಳ ಸಾಂಸ್ಕೃತಿಕ ಶ್ರೀಮಂತಿಕೆಯ ಗಣೇಶ ಹಬ್ಬದ ಪೂಜಾ ಕಾರ್ಯಕ್ಕೆ ಹೊಸಕೋಟೆ ಶಾಸಕ ಶರತ್ ಬಚ್ಚೇಗೌಡರು ಭೇಟಿ ನೀಡಿದರು. ಯುವಕರು ಮತ್ತು ಸಿದ್ದನಪುರ ಗ್ರಾಮ ಮತ್ತು ಗಣಗಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜನರ ಪ್ರೀತಿ ಕಂಡು ಮನಸೋತರು. ಅವರ ಮನದಾಳದ ಮಾತನ್ನ ಅವರ ಮಾತಲ್ಲಿ ನೀವೇ ಕೇಳಿ.
ನಿಜವಾಗ್ಲೂ ಇವತ್ತು ವಾತಾವರಣ ಯಾವ ತರ ಇದೆ ಅಂತಂದ್ರೆ, ರಾಜಕಾರಣಿಗಳು ಒಂದು ಕಾರ್ಯಕ್ರಮ ಮಾಡಿದ್ರೆ ಅರ್ಧ ಗಂಟೆ ಸಾರ್ವಜನಿಕರನ್ನ ಕೂತ್ಕೊಂಡು ಭಾಷಣ ಮಾಡೋಂಥದ್ದು ಕಷ್ಟ ಇರ್ತದೆ. ಮೈಕ್ಗಳ ಮೇಲೆ, ವೇದಿಕೆಗಳ ಮೇಲೆ ನೀವು ಕೇಳಿರ್ತೀರಾ, ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ, ಇನ್ನೇನ್ ಭಾಷಣ ಮುಗಿಸ್ತೀವಿ ಕೂತ್ಕೊಳ್ಳಿ ಅಂತೇಳಿ. ಆದ್ರೆ ನಮ್ ಸೌಭಾಗ್ಯ ಎಂತದಂದ್ರೆ, ರಾತ್ರಿ ಹನ್ನೊಂದುವರೆಗೆ ಗ್ರಾಮಕ್ಕೆ ಬಂದ್ರೆ ಒಂದು ಕುರ್ಚಿ ಖಾಲಿ ಇಲ್ಲದೆ ಇದ್ದಂಗೆ ತಾವೆಲ್ಲ ಪ್ರೀತಿ ಕೊಟ್ಟಿದ್ದೀರಲ್ಲ. ನಿಜವಾಗ್ಲೂ ನಿಜವಾಗ್ಲೂ ಒಬ್ಬ ರಾಜಕಾರಣಿಗೆ, ಒಬ್ಬ ಜನಪ್ರತಿನಿಧಿಗೆ ಯಾವ್ದಾದ್ರೂ ಒಂದು ಸಂತಸ ತರಂತಂದ್ರೆ ಇಂಥ ಒಂದು ಸಂದರ್ಭ, ಇಂಥ ಒಂದು ಕಾರ್ಯಕ್ರಮಗಳು ನಮ್ಗೆ ಮನಸ್ಸಿಗೆ ಶಾಂತಿ ನೆಮ್ಮದಿ ತರಂತದ್ದು. ಅದರಿಂದ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ಹೇಳ್ತಾ, ಗಣಗಲೂರು ಗ್ರಾಮ ಪಂಚಾಯತಿ ಹೊಸಕೋಟೆಯ ಕಡೆ ಪ್ರಾದೇಶ ಪ್ರದೇಶದಲ್ಲಿ, ಗಡಿ ಪ್ರದೇಶದಲ್ಲಿರ್ತಕ್ಕಂಥ ಒಂದು ಗ್ರಾಮ ಪಂಚಾಯತಿಯಾಗಿ ತತ್ನೂರ್ ಆಗಿರ್ಬೋದು, ತಿರುರಂಗ ಆಗಿರ್ಬೋದು, ಬಾಗೂರ್ ಆಗಿರ್ಬೋದು, ಗುಂಡೂರ್ ಆಗಿರ್ಬೋದು, ಮಾರಂಗೆರೆ ಆಗಿರ್ಬೋದು, ಸಿದ್ದನಪುರ ಆಗಿರ್ಬೋದು, ಶಿವನಾಪುರ ಆಗಿರ್ಬೋದು. ಒಂದು ವಿಶೇಷತೆ ಈ ಗ್ರಾಮ ಪಂಚಾಯತಿ ಏನಂತಂದ್ರೆ, ಅತ್ಯಂತ ಪ್ರೀತಿ ಕೊಡಂತ ಜನ ಎಲ್ಲಾದ್ರೂ ಇದ್ರೆ ಈ ಗಡಿ ಪ್ರದೇಶದಲ್ಲಿರ್ತಕ್ಕಂಥ ಈ ಗ್ರಾಮ ಪಂಚಾಯತಿ ಜನ ಕೊಡಂತ ಪ್ರೀತಿ, ಒಂದು ಪ್ರೀತಿ, ಒಂದು ನಂಬಿಕೆ, ಒಂದು ವಿಶ್ವಾಸ ಇಲ್ಲಿ ಸಿಕ್ಕಂತ ರೀತಿಯಲ್ಲಿ ಬೇರೆ ಎಲ್ಲಿ ಕೂಡ ಸಿಕ್ಕಲ್ಲ.
దగ్గరైనను చేర.
ಬೀಸ್ತಿದೆ ಬುಟ್ಟ ಬೊಮ್ಮ ಬುಟ್ಟ ಬೊಮ್ಮ ನನ್ನ ಸುಟ್ಟುಕೊಂಡಿದೆ.
ಸಿದ್ದನಪುರದ ಅಂತ ವಿಶೇಷವಾಗಿ ಹೇಳ್ಬೇಕಂತಂದ್ರೆ ಈ ಪಂಚಾಯತಿನೇ ಒಂದು ವಿಶೇಷ. ಸತ್ನೂರಿಂದ ಸ್ಟಾರ್ಟ್ ಆದ್ರೆ ಶಿವನಾಪುರವರೆಗೂ ನಿಯತ್ತಿಗೆ ಒಂದು ಹೆಸರಿದ್ರೆ ಅದು ಗಣಗೂರು ಪಂಚಾಯತಿಯವರು. ಪಕ್ಕ ಅಂದ್ರೆ ಇದು ಪಕ್ಕ, ಇಲ್ಲಿ ಎರಡನೇ ಮಾತೇ ಇಲ್ಲ. ಈ ಪಕ್ಕ ಲೆಕ್ಕ ಎರಡು ಇಲ್ಲಿ ಮಾತ್ರ ಇದು ಪಕ್ಕನೇ. ನಮ್ಮ ಶರತ್ ಬಚ್ಚೇಗೌಡರನ್ನ ಎರಡನೇ ಸಾರಿ ಈ ನಮ್ಮ ತಾಲೂಕಲ್ಲಿ ಶಾಸಕರನ್ನಾಗಿ ಮಾಡಿದ್ದಾರೆ. ನಿಮ್ಮಲ್ಲಿ ನಾನು ತಿಳಿಸೋದು ಅರ್ಕೆ ಮಾಡ್ಕೊಳ್ಳೋದೇನಂದ್ರೆ, ಅತಿ ಹೆಚ್ಚಿನ ಮತಗಳನ್ನು ಲೀಡ್ ಕೊಟ್ಟ ಹೋಬಳಿ ಅವರು ಗೆದ್ದಾಗ ನಮ್ಮ ಹನಗೊಂಡಳ್ಳಿ ಹೋಬಳಿ. ವಿಶೇಷವಾಗಿ ಇಲ್ಲಿನ ವಾತಾವರಣನೇ ಬೇರೆ ಇತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ನಂತರ ಇಲ್ಲಿನ ವಾತಾವರಣ ಒಂಥರ ಇದೆ. ನಾವು ಅದನ್ನ ಬಯಸ್ತೇವೆ, ನಮಗೆ ಘರ್ಷಣೆ ಬೇಡ, ನಾವು ಅಭಿವೃದ್ಧಿನ ಬಯಸೋರು. ಇಲ್ಲಿ ನಾವು ಅವನ್ ಅದು ಮಾಡಬೇಕು, ಇವನ್ಗೆ ಇದು ಮಾಡೋದಕ್ಕಿಂತ ನಾವು ಏನ್ ಮಾಡಬೇಕು, ಜನನ ದಿಕ್ಕು ತಪ್ಪಿಸದೆ ಅಭಿವೃದ್ಧಿ ಪಥಕ್ಕೆ ಕೊಂಡೊಯ್ಬೇಕು. ಈಗ ಅವ್ರೇನೋ ಮಾಡ್ತಾರೆ, ನಾವು ಅದಕ್ಕೆ ಅಡ್ಡಿಪಡಿಸಲ್ಲ, ಮಾಡ್ಲಿ. ನಾವು ಮಾಡೋದಕ್ಕೆ ಅಡ್ಡಿಪಡಿಸೋದಕ್ಕೆ ನಾವು ಬಿಡಲ್ಲ.
ಅವ್ರ ಜೊತೆ ನಾವು ಇರ್ತೀವಿ. ನಮಗೆ ಬೇಕಾಗಿದ್ದಂತಹ ಎಲ್ಲ ಸಹಕಾರವನ್ನು ಅವರು ನೀಡ್ತಾ ಇದ್ದಾರೆ. ಇಂತಹ ಇಂತಹ ಯುವಕರಾಗಿರ್ತಕ್ಕಂಥದಕ್ಕೆ ನಮ್ ನಮಗೆ ತುಂಬಾ ಸಂತೋಷ ಆಗ್ತಾ ಇದೆ. ನಮ್ಮ ಹೊಸಕೋಟೆ ತಾಲೂಕಿಗೆ ಯುವಕರು ಒಬ್ಬರು ಸಿಕ್ಕಿದ್ದಾರೆ, ಯಾರಾದ್ರೂ ಶಾಸಕರು ಅಂತ ಹೇಳಿದ್ರೆ ಶರತ್ ಬಚ್ಚೇಗೌಡರು, ತುಂಬಾ ಸಂತೋಷ ಆಗ್ತಾ ಇದೆ. ಅದೇ ರೀತಿ ಅವ್ರಿಗೆ ನಮ್ಮ ಶ್ರೀ ವಿನಾಯಕರ ಗೆಳೆಯರ ಬಳಗ ಸಿದ್ದನಪುರ ಇವರ ವತಿಯಿಂದ ಧನ್ಯವಾದಗಳನ್ನು, ಕಾರ್ಯಕ್ರಮ ಬಂದಿದ್ದಕ್ಕೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.